ಏನೋ ಆಯಿಲ್ಲ, ಚೆನ್ನಾಗಿ ಅವನೇ ಆದಿತ್ಯ ಅಂತನ್ನ. ಮುತ್ತಳೆ ಬಾಯಿ ಮುತ್ತೆ, ಅಲ್ಲಿ ನೋಡು ಬಟ್ಟೆ ಕಟ್ಟಿಲ್ಲ, ಅದೆಲ್ಲ ಕೊಯ್ಯಾಕ್ಬಿಟ್ಟು ಏನೋ ಆಯಿಲ್ಲ ಅಂತ ಅವಳೆ ಇವಳು. ಬಿತ್ತರೆ ಹೆಂಗಿರಕ ನಿಂತ. ಅಯ್ಯೋ ಪಾಪ, ಆದಿತ್ಯ ಅಂತೇನು ಒಬ್ಬ ಆದಿತ್ಯದ ಅಂತ. ಹ್ಮ್ ಆದಿತ್ಯ ಅಂತೀರಾ? ಆದಿತ್ಯ ಅಂತೀರಾ? ಆಮೇಲೆ ಮಾತಾಡ್ತಾನ ಬಿಡು. ಹ್ಮ್ ಏನ್ ಮಾತಾಡೋದ? ಏನ್ ಮಾತಾಡೋದೆ? ಏನ್ ಮಾತಾಡೋದ? ಏನ್ ಮಾತಾಡೋದ? ಮೊನ್ನೆ ಅವನ್ಕ ಹಬ್ಬ ಮರುತಲ್ಲೇ. ಇನ್ನೊಂದ್ಸರಿ ಮತ್ತೆ ಹಂಗೆ, ಮತ್ತೆ ಹಂಗೆ, ಮತ್ತೆ ಹಂಗೆ. ಅಯ್ಯೋ ತೊಳುಮ, ಆಪತ್ತಾಗ ಹಂಗೆಲ್ಲ ಕಿತ್ತಾಕ್ಬಿಟ್ಟು ಕಲ್ಲಿರಿರು ತಾತನ್ಯ, ಹಂಗೆಲ್ಲ ಮಾಡ್ಬಿಟ್ಟು. ಏಯ್ ಕಾರುಣ್ಯ, ನಿನ್ ಗೊತ್ತಿಲ್ಲ ಕಲ್ಲಿರೆ ಇವಳು ಎಂತವಳು ಅಂತ. ಹ್ಮ್ ಇವಳೇ ದಬ್ಬಿಡೋದ ಅವನನ್ನ. ಅವನು ಇವಾಗ ಮಾತಾಡ್ತಾನಲ್ಲ, ಹೇಳ್ತಾನೆ ಕಲ್ಲಿರೆ ಯಾರು ದಬ್ಬಿಡೋದು ಅಂತ. ಆವಾಗ ಬೆನ್ನೆತ್ತೋದು ಇವಳ್ಕ. ಮುತ್ತ ಬಾಯೆ, ಮುತ್ತ ಬಾಯೆ, ಮುತ್ತ ಬಾಯಿ ಬಾಯ್ ಚಳಿ ಅಂದ್ರೆ ಮಚ್ಚಿ ನೋಡು. ಮುತ್ತ ಬಾಯೆ.
ಅಯ್ಯಯ್ಯೋ, ಈ ಮಕ್ಕಳು ಏನ್ ಮಾಡ್ತಾ ಇದ್ದಾರೆ? ಏ ಬನ್ನಿ ಬನ್ನಿ. ಏ ಯಾಕಮ್ಮ ಮಗು ಹೊಡಿತಾ ಇದೀಯಾ? ಯಾಕೆ ಹೊಡಿತಾ ಇದೀಯಾ ಮಗುಗೆ?
ಇವಳೇ ಆದಿತ್ಯಂತಿನ ದಬ್ಬಿರೋದು, ಅದಕ್ಕೆ ಅವನ್ಕ ಹಬ್ಬ ಆಗಿರೋದು.
ಅಯ್ಯೋ ಹೋಗ್ಲಿ ಬಿಡಮ್ಮ, ಏನ್ ಮಾಡೋಕ್ಕಾಗುತ್ತೆ? ಹಂಗೆಲ್ಲ ಹೊಡಿಬಾರ್ದು, ಸುಮ್ಮನೆ ಇರ್ಬೇಕು. ಅವಳು ಚಿಕ್ಕ ಮಗು, ಅವಳಿಗೇನು ಗೊತ್ತಾಗುತ್ತೆ? ಆ ಮಕ್ಳು ಅಂದಮೇಲೆ ಜಗಳ ರಗಳ ಇದ್ದಿದ್ದೆ, ಅದಕ್ಕೆಲ್ಲ ಹೊಡಿತಾರ? ನಿಂಗೇನು ಬುದ್ಧಿ ಇಲ್ವಾ? ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಇರಬೇಕು. ಮೊನ್ನೆ ಒಂದು ಮಗು, ಬೇರೆ ಮಗು ಆ ಪೆನ್ ತಗೊಂಡೋಗಿ ಒಂದು ಮಗು ಕಣ್ಣಿಗೆ ಚುಚ್ಚಿಬಿಟ್ಟಿದೆ. ಪಾಪ ಆ ಮಗು ಕಣ್ಣೇ ಕಾಣಿಸ್ತಾ ಇಲ್ಲ. ಏನು ಮಾಡೋಕ್ಕಾಗುತ್ತೆ? ದೊಡ್ಡವರೆಲ್ಲ ಆ ಥರ ಮಾಡ್ತಾರಾ? ಮಕ್ಳಂದ್ರೆ ಏನೋ ಒಂದು ತೀಟೆ ಮಾಡ್ತಾರೆ, ಸುಮ್ಮನೆ ಇರಬೇಕು. ಇವಾಗ ವಾಸಿ ಆಯ್ತಲ್ಲ ಆದಿಶಂಕರ್ಗೆ.
ಹ್ಮ್ ಇನ್ನೊಂದ್ಸರಿ ಅವಳ ಹಂಗೆಲ್ಲ ಮಾಡಬಾರ್ದು, ಅದಕ್ಕೆ ನಾನು ಒರಿತಾ ಇರೋದು ಅವಳನ್ನ.
ಆಯ್ತಾಯ್ತು, ಇವಾಗೆಲ್ಲ ಇಷ್ಟ ಆಯ್ತಲ್ಲ, ಅವಳಿಗೇನು ಬುದ್ಧಿ ಬಂದಿರಲ್ವಾ? ಇನ್ನೊಂದ್ಸರಿ ಹಂಗೆಲ್ಲ ಮಾಡಲ್ಲ ಬಿಡು, ಹೊಡಿಬಾರ್ದು.
ಹ್ಞೂ, ಒರೆಯಬೇಕು ಅವಳನ್ನ.
ಮಕ್ಕಳು ಒಳ್ಳೆ ಬುದ್ಧಿ ಕಲಿಬೇಕು. ಬನ್ನಿ, ಇನ್ನೂ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ, ಬನ್ನಿ.
ಏ ಬಾರೆ ಬಾ. ಏ ಒಬ್ಬರ ಕಲ್ಲಿ ತಗನ್ಯ ಒಬ್ಬರ ನೀನ ಆದಿತ್ಯಂತನು ನಾನೇ ದಬ್ಬಿಡೋದು ಅಂತ ಹೇಳ್ತಾನೆ ನಾನು. ಇವನ ಹ್ಮ್ ಎದ್ಮೇಲೆ ಇವನ್ಕ ಬುಡಗುಂದೆಲ್ಲ ತಂದ್ಕೊಡ್ತೀನಿ ನಾನು. ನನ್ ಮೇಲೆ.
ಯಾವರ ಅಂತ ಯಾವತನ ನನ್ನ ಮೇಲೆ.
ಏನು ಮಕ್ಕಳು ಏನು ಮರಿನೋ ಹೋಗಪ್ಪ. ಅಯ್ಯೋ ಏನೇನು ಕಾಲ ಬಂದದ್ ನೋಡು ರುದ್ರ.
ಗೌರಿ, ಇಲ್ಲಿರ್ತೀಯ ನೀನು?
ಏ ಪಾಪ ರೂಪ ಅಲ್ಲ, ಮಗುನ ಹಾಕೊಂಡು ಅವಳಿರೋದು ಒಬ್ಳಿಗೆ ಏನು ಮಾಡ್ತಾಳೆ ಅವಳು? ಹಾಂ, ನಾನು ನಮ್ಮ ಮನೆಗಿದ್ರೆ ಮಗುನ ಎತ್ಕೊಂತೀನಿ. ಅವಳೇನೋ ಒಂದು ಕೆಲಸ ಮಾಡಿಬಿಟ್ಟು ಸ್ಕೂಲ್ಗೆ ಹೋಗ್ತಾಳೆ ಅವಳು. ಏ ಇಲ್ಲಪ್ಪ, ನಾನಿರೋಕ್ಕಾಗಲ್ಲಪ್ಪ.
ಹ್ಞೂ ಸರಿ ನಡೀಲಿ. ಸರೋಜಮ್ಮನೋ ಸಾವಿತ್ರಮ್ಮನೋ ಕೃಷ್ಣನೋ ಅತ್ತೆ ಅತ್ತಿಗೆ ಇರ್ತಾರಂತೆ, ಇರಲಿ ಸಾಕು ನಾಲ್ಕು ಜನ. ನಾಳೆ ಸಾಯಂಕಾಲ ಅಂತೆ ಡಿಸ್ಚಾರ್ಜ್ ಮಾಡೋದು, ಅದಕ್ಕೆ.
ಹ್ಞೂ ಸರಿ. ಅದೇ ಅದೇ ಮೂರು ಅಷ್ಟೊತ್ತು ಜ್ಞಾಪಕ ಬರ್ತದೆ. ನೋಕೆ ನಳ್ತಾನೋ ಏನೋ ಪಾಪ. ಹ್ಞೂ, ಇನ್ನು ನಳ್ದಿರುತ್ತಾನೇನಪ್ಪ ಎಳೆ ಮಗುವ.
ಪಾಪ ನೀನು ಬಂತೀನಾ?
ರಾಜಪ್ಪನಿಲ್ಲ, ಆ ಕಡೆ ಪಕ್ಕದ ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿರೋದು.
ಓ ಅದಾ?
ಅಯ್ಯೋ ನೋಡ್ದಾ ಅಮ್ಮ ತಾಯಿ, ಮಕ್ಕಳನ್ನ ಹುಷಾರಾಗಿ ನೋಡ್ಕಮ್ಮ, ಹುಷಾರಾಗಿ ನೋಡ್ಕೊ, ನಿನ್ ಕೈ ಮುಗಿತೀನಿ.
ಇಲ್ಲ ಇಲ್ಲ, ಊಟೊಳಗೆ ನೋಡ್ಕೊಂತೀನಿ ನಾನು.
ನೋಡು ಪಾಪ ಎಳೆ ಮಗು.
ಇಲ್ಲಮ್ಮ ಪಾಪ ಅದಕ್ಕೆ ಅಂತ ನೋಡಲ್ಲಮ್ಮ. ಹ್ಞೂನಪ್ಪ ಪಾಪ.
ಈ ಆಸ್ಪತ್ರೆಗಳಿಗೆ ಇಷ್ಟ ಆಗಿದ್ರೆ ಅಷ್ಟು ಮಾಡ್ತಾರೆ, ಇವ್ರ ಕೆಲಸನೇ ಇದು, ಅಷ್ಟು ಮಾಡಿ ದುಡ್ಡು ಕಿತ್ಕೊಳೋದು.
ಹೌದಾ?
ಹ್ಞೂ ನೀನು ಅನ್ಕೊಂಡಿದ್ಯಾ? ರಾಜಪ್ಪನಿಗೂ ಹಂಗೆಲ್ಲ ಮಾಡ್ತಾ ಇರೋದು. ಆ ಟೆಸ್ಟ್ಗಳು ಈ ಟೆಸ್ಟ್ಗಳು ಅಂತ ಬಂದಾಗಿಂದ ಒಂದು ಮೂವತ್ತು ಸಾವಿರ ರೂಪಾಯಿ ಕಿತ್ಕೊಂಡವ್ರೆ ಬರೀ ರಕ್ತ ಟೆಸ್ಟ್ಗಳಿಗೇನೆ. ಈ ಆಸ್ಪತ್ರೆಗೆ ಕತೆನೇ ಹಿಂಗೆ ತಕೋ, ನಮ್ಗೇನು ತಿಳಿಯಲ್ಲ ಮಾಡಲ್ಲ, ಅವ್ರು ಹೇಳಿದಕ್ಕೆಲ್ಲ ನಾವು ಹ್ಞೂ ಹ್ಞೂ ಅನ್ಬೇಕು. ನೋಡಿ ಇವಾಗ ಇಷ್ಟಕ್ಕೇನೆ ಮೂರುವರೆ ಲಕ್ಷ ಇಸ್ಕೊಂಡವ್ರಂತೆ.
ಮಕ್ಕಳನ್ನ ಊಟಾಡೋದು ನೋಡ್ಕೊಬೇಕಪ್ಪ.
ಮಕ್ಕಳು ಹುಷಾರಾಗಿ ನೋಡ್ಕೊ ಬಾ, ಹೋಗೋಣ ಬಾ, ಇಲ್ಲಿ ಜಾಸ್ತಿ ಹೊತ್ತಿರಂಗಿಲ್ಲ.
ಅಬ್ಬಬ್ಬ, ಆತ ಏನು ಅಷ್ಟು ತಿಳಿಯಿಲ್ಲ, ಈ ಮಗೇನೋ ಬಲೆ ತಿಳಿನಪ್ಪ.
ಅಯ್ಯೋ ಇದು ಐಸು ವಾರ್ಡು ಅಂತಾರೆ ಇದನ್ನ, ಯಾರಾದ್ರೂ ಒಬ್ರು ಇರ್ಬೇಕಷ್ಟೇ ಇಲ್ಲಿ.
ಒಬ್ರಿರಪ್ಪ.
ಹ್ಞೂ ಒಬ್ರು ಇರ್ಬೇಕು. ಇವಾಗ ಇದಕ್ಕೆ ದಿನಕ್ಕೆ ಎಷ್ಟು ತಗೊಂತಾರೆ ಗೊತ್ತಾ ಈ ರೂಮ್ಗೆ? ಏನು ಇಲ್ಲ ಅಂದ್ರೂ ಮೂರಿಂದ ನಾಲ್ಕು ಸಾವಿರ ತಗೊಂತಾರೆ.
ಆ
ಹ್ಞೂ ನಾನು ಅದಕ್ಕೆ ರಾಜಪ್ಪನ ಜನರಲ್ ವಾರ್ಡ್ಗೆ ಹಾಕಿದ್ದೀನಿ. ಜನರಲ್ ವಾರ್ಡ್ ಅಂದರೆ ಅದಕ್ಕೇನೋ ಮಾಮೂಲಿ ನೂರು ಇನ್ನೂರು ತಗೊಂತಾರೆ ಅಷ್ಟೇ ದಿನಕ್ಕೆ. ಎಲ್ಲ ಜನಗಳೆಲ್ಲ ಮರ್ಕೊಂಡಿರ್ತಾರಲ್ಲ ಜಾಸ್ತಿ ಜನ, ಅದು ಅದಕ್ಕೆ ಹಾಕ್ಸಿದ್ದೀನಿ ಜನರಲ್ ವಾರ್ಡ್ಗೆ.
ಅದೇನೋ ನಾಂತ ತಿಳಿದು.
ಬಾ, ಇಲ್ಲಿವರೆಗೂ ಹೆಂಗೋ ಬಂದಿದೆಯಲ್ಲ, ಬಾ, ಮಕ್ಳು ಇಲ್ಲೇ ಇರಲಿ, ಹಂಗೆ ಹೋಗಿ ನೋಡ್ಕೊಂಡ್ ಬಂದ್ಬಿಡಿ. ಬೇಕಂತ ಅಲ್ಲಿಗೆ ಬಂದು ಅಲ್ಲಿಗೆ ಬಂದಿಲ್ಲ ಅಂತ ನಮ್ಮ ಸುಶೀಲಮ್ಮ ಬೇಕಂತಾಳೆ, ಬಾ ಹೋಗೋಣ.
ಹ್ಞೂ ತಡಿ ನಡಿ. ಮಕ್ಕಳನ್ನ ಕಕ್ಕ.
ಏ ಬೇಡ ಬೇಡ, ಇಲ್ಲ ಸ್ವೀಟಾಗಿಲ್ಲ ಅಲ್ಲಿ, ಏನೋ ಇನ್ಫೆಕ್ಷನ್ ಆಗ್ಬಿಟ್ರೆ.
ಓ ಅಂದೆ. ಹ್ಞೂ ಬೇಡ ಬಿಡು ಮಕ್ಕಳು, ಯಾಕ ಇಲ್ಲೇ ಇಲ್ಲಿ ಇಲ್ಲಿಗೆ ಕರ್ಕೊಂಬಂದು ತೇತ್ಬಿಡು ಅನ್ನಕ್ವ.
ಅಯ್ಯೋ ಸುಮ್ಮನೆ ಇರು ಸರಸ್ವತಿ, ಸುಮ್ಮನೆ ಇರು. ಇಲ್ಲಿ ಕರ್ಕೊಂಬಂದು ಸೇರ್ಸ್ಬೇಕಂದ್ರೆ ಲಕ್ಷಗಳು ಬೇಕು, ನಾನು ಎಲ್ಲಿಂದ ತರ್ಲಿ?
ನಮ್ಮಪ್ಪನ ಕೇಳಿ ಈಗ.
ಹ್ಞೂ ಕೇಳ್ತೀನಿ ಇರು ಪಾಪ, ಕೇಳ್ಬಿಟ್ಟು ಈಸ್ಕೊಂಬಿಟ್ಟು ಖರ್ಚು ಮಾಡ್ಬಿಡ್ತೀನಿ. ನಾಳೆ ಬೆಳಗ್ಗೆ ನನ್ನ ಮಕ್ಕಳಿಗೆ ಚಿಪ್ ಕೊಡ್ತೀನಿ, ಎತ್ಕೊಂಡು ಹೋಗ್ರಪ್ಪ ಎಲ್ಲ ನಾ ಬೇಡ್ಕೊಂಬರ್ರಿ ಅಂತ. ಏಯ್ ನಿಮ್ಮ ಬಾಯ್ ಮುಚ್ಕೊಂಡ್ ಬಾ.
ಅಯ್ಯೋ ಕೇಳು ನಗು, ಪರವಾಗಿಲ್ಲ.
ವಾ ಇಲ್ಲ ನಾನು ಕೇಳಲ್ಲ, ಅನುಭವ ಆಗ್ಲಿ ಬಾ ಸರಸ್ವತಿ ಅವ್ರಕ, ಇನ್ಯಾವಾಗ ಬುದ್ಧಿ ಕಲಿಯೋದವ್ರು? ಬಾ ಬಾ.
ಅದೇ ಅದೇ ತಂತ್ರ ಅದೇ ಅದೇ
ರಾಮು
ನಮ್ಮನ್ನ ಎಂದಿದ್ಯಪ್ಪ? ಅಬ್ಬ ಅಬ್ಬ ಐತೆ ನಮ್ಮನ್ನ ನಾತನಂಕ ಸರತೈತ್ ಬಿಡಮ್ಮ, ಸರತೈತೆ. ಹ್ಮ್ ದಯವಿಟ್ಟು ನಮ್ಮನ್ನ ನನ್ನ ಹೋಗ್ಲಿ ಬಿಡಮ್ಮ, ಅವಳು ಚಿಕ್ಕ ಮಗುವಲ್ಲ, ನೀನು ಚಿಕ್ಕ ಮಗುವಲ್ಲ, ಏನು ಮಾಡಕ್ಕಾಗಲ್ಲ. ಬಟ್ಟೆ ಆಗಿದೆ, ಬಟ್ಟೆ ಬೇರೆ ನಂಕ, ಬಟ್ಟೆ ಬೇರೆ, ಬಟ್ಟೆ ಬೇರೆ, ನಮ್ಮನ್ನ ಬಟ್ಟೆ ಬೇರೆ ನಂಕ.
ಡಾಕ್ಟ್ರ್ ಹೇಳಿದ್ದಮ್ಮ ಬಟ್ಟೆ ಹಾಕ್ಕೊಬೇಕು ಅಂತ.
ಆಯ್ತಡಮ್ಮ, ಬಟ್ಟೆ ಬೇರೆ ಅಮ್ಮ ನಂಕ. ಆಯ್ತಾಯ್ತಮ್ಮ, ಅಬಡದಿರಲ್ಲ ನಾವು ಅದಕ್ಕ. ಹ್ಮ್ ನಾಳೆ ಓನ್ ಇವತ್ತಿಲ್ಲ ಇಡೋ ನೀನು ಆತಾ? ಅಮ್ಮ ಬೇಜಾರು ಮಾಡ್ಕೊಂಬೇಡ ಅಮ್ಮ, ಮೇಲೆ ಆತೈತೆ.
ಏನು ಬೇಜಾರು ಏನೋ ಹೋಗಪ್ಪ, ಎಂತ ಕೆಲಸ ಆಗೋಯ್ತು ನೋಡು.
ಏನು ಮಾಡಕ್ಕಾಗಲ್ಲಮ್ಮ, ಬೇಜಾರು ಮಾಡ್ಕೊಳ್ಳ ನೀನು, ನೀನ್ ಇಲ್ಲೇ ಇಡು ಆತಾ? ತವ ಚಿಚ್ಚಿ ಮರ ಚಿಚ್ಚಿ ಮರ ಅಂತ ಇತ್ತಲ್ಲ, ನೀನ್ ಇಲ್ಲೇ ಇರಮ್ಮ.
ಹ್ಞೂ ಇಲ್ಲೇ ಇರ್ತೀನಪ್ಪ.
ಹ್ಮ್ ನಾವು ಹುಡ್ಕ ಹೋಗ್ತೀನಿ. ಆ ಅದೇ ತಂತರ ನಾಳೆ ಬರ್ತೀನಿ, ನಮ್ಮನ್ನ ಇಲ್ಲಿರಲ್ಲ ನಾನು. ಹ್ಮ್ ನಾನು ಮನೆ ಹೋಗೋದು ನಾನು. ಹ್ಞೂ ನಾವು ಆಚೆಗೆ ಕೂತ ನಿಂತಿಡೆ ಆತಾ? ಆ ನಾನು ಆಚೆ ಕೂತ ನಿಂತೀನಿ. ಹ್ಞೂ ನಾನು ಕಾಕ ನಮ್ಮನ್ನ ಕಾಕ ನನ್ನ.
ಓಹೋ, ಕಣ್ಣು ಬಿಟ್ಬಿಟ್ಟೈತೆ ಇದು. ಅದೇ ಹೆಂಗಿದೆಯಪ್ಪ?
ಅಣ್ಣ ಮನೆ ಹೋಗೋದು ನಾನು, ಕಾಕ ಅಣ್ಣ ಇಲ್ಲಿರಲ್ಲ ನಾನು, ಮನೆ ಹೋಯ್ಕ.
ನಾಳೆವರೆಗೂ ಇದ್ದು ಬಿಡಪ್ಪ, ಆಮೇಲೆ ಹೊರಟ್ಬಿಡೋಣ. ಹ್ಞೂ,
ನನ್ನ ಅಣ್ಣ.
ಸ್ನೇಹ ಅದ ಬಿಟ್ಲಾ?
ಹ್ಞೂ ಅಣ್ಣ.
ಒಡೆಯೋಣ ಸುಮ್ಮನೆ ಇರು ಸ್ನೇಹನ.
ನಾನು ಒಯ್ಯುತ್ತೀನಿ ಮನೆಗೆ ಕಾಕ ನನ್ನ.
ರಾಮು ನಡಪ್ಪ, ಕಾರ್ ಹತ್ರಕ್ಕೆ ನಡಿ. ಆಸ್ಪತ್ರೆಗೆಲ್ಲ ಗಲಾಟೆ ಮಾಡ್ತವ್ರೆ, ಜನ ಜಾಸ್ತಿ ಇರ್ಕೊಟ್ಟು ಇರ್ಕೊಟ್ಟು ಅಂತ ಎಲ್ಲ ಓದ್ತವ್ರೆ. ನಡಿ ನೀನು, ನಾನು ಬರ್ತೀನಿ, ನೀನು ನಡಿ.
ಅತಿ ತಂತಡ ಗಲಾಟೆ ಮಾಡ್ಕೋದು ಆತಾ? ನಾನು ಉಕ ಬರ್ತೀನಿ ನಮ್ಮನ್ನ ಕಾಕ ನಮ್ಮನ್ನ ನಾನು ಬರ್ತೀನಿ ಉಕ. ಅಣ್ಣ ನಾನು ಮನೆ ಹೋಗ್ತೀನಿ, ಮನೆ ಹೋಗ್ತೀನಿ ನಾನು.
ಹ್ಞೂ ಓ ನಾನು ಹಂಗೆ ಹೋಗಿ ಹಂಗೆ ಬರ್ತೀನಿ ಇರು, ಆಚೆ ಕಡೆಗೆ ಹೋಗ್ಬಿಟ್ಟು ಬರ್ತೀನಿ. ಹಾಂ, ಬಚ್ಚಂಡಿರು ನೀನು,
ಬೇಡ ಅಣ್ಣ, ಇಲ್ಲೇ ಇರು ಅಣ್ಣ, ಇಲ್ಲೇ ಇರು.
ಬರ್ತೀನಿ, ಇಲ್ಲೇ ಇರು, ಬರ್ತೀನಿ ಬರ್ತೀನಿ. ಆಗ ಸಾವಿತ್ರಮ್ಮನ ಇಲ್ಲೇ ಅವಳೆ, ಹೋಗಿ ಹಂಗೆ ಬಂದ್ಬಿಡ್ತೀನಿ. ಹಾಂ,
ಸಾವಿತ್ರಮ್ಮ ಮನೆ ಹೋಗೋಣ ನಡಿಯಮ್ಮ.
ಹ್ಞೂ ಹೋಗೋಣಪ್ಪ, ಹೋಗೋಣ ಹೋಗೋಣ.
ಮುಂದುವರಿಯುವುದು.